ಭಾರತಕ್ಕೆ ಬಿಗ್ ಚಾಲೆಂಜ್, ನಂಬರ್ 3 ಪಟ್ಟಕ್ಕೆ ಜರ್ಮನಿ ಸವಾಲು, GDPಯಲ್ಲಿ ಗುದ್ದುತ್ತಾ ಜರ್ಮನಿ. ನಮಸ್ಕಾರ ಸ್ನೇಹಿತರೆ, ಭಾರತ ಸದ್ಯ ಜಪಾನ್ನ ಸೈಡ್ಗೆ ಹಾಕಿ ವಿಶ್ವದ 4ನೇ ಆರ್ಥಿಕತೆ ಆಗಿರೋ ಸಂಭ್ರಮದಲ್ಲಿದೆ. ಇನ್ನೆರಡು ವರ್ಷಗಳಲ್ಲಿ ನಂಬರ್ 3 ಪಟ್ಟಕ್ಕೆ ಜಗತ್ತಲ್ಲೇ 3ನೇ ಅತಿ ದೊಡ್ಡ ಆರ್ಥಿಕತೆಯಾಗುತ್ತೆ ಅನ್ನೋದು ಭಾರತದ ಒಂದು ಮಹತ್ವಾಕಾಂಕ್ಷೆ. PM Narendra Modi ಕೂಡ ನಾವು 5 ಟ್ರಿಲಿಯನ್ ಎಕಾನಮಿಯಾಗಿ ವಿಶ್ವದ 3ನೇ ಅತಿ ದೊಡ್ಡ ಎಕಾನಮಿ ಆಗೇ ಆಗ್ತೀವಿ ಅಂತ ಹೇಳಿದ್ದಾರೆ. ಆದರೆ ಭಾರತದ ಈ ಕನಸಿಗೆ ಚಾಲೆಂಜ್ ಮಾಡೋಕೆ ಜರ್ಮನಿ ರೆಡಿ ಆಗ್ತಾ ಇದೆ. ಇಷ್ಟು ದಿನ ಮಲ್ಕೊಂಡು ತೆವಳ್ತಾ ಸಾಕ್ತಾ ಇದ್ದ ಜರ್ಮನಿ ಮೈ ಕೊಡವಿ ಎದ್ದು ನಿಂತು ಅಲರ್ಟ್ ಆಗಿದೆ. ಸಾಲು ಸಾಲು ಕ್ರಾಂತಿಕಾರಿ ಆರ್ಥಿಕ ಸುಧಾರಣೆಗಳ ಮೂಲಕ ಆರ್ಥಿಕ ಕ್ರಾಂತಿಯನ್ನೇ ಮಾಡ್ತೀವಿ ಅಂತ ಹೊರಟಿದೆ. ಆರ್ಥಿಕತೆಗೆ ಬೂಸ್ಟ್ ಕೊಡೋಕೆ $600 ಬಿಲಿಯನ್ ದುಡ್ಡನ್ನು ಸುರಿಯೋಕೆ ಮುಂದಾಗಿದೆ. ಡಿಫೆನ್ಸ್, ಇನ್ಫ್ರಾಸ್ಟ್ರಕ್ಚರ್, ಎನರ್ಜಿ ಹೀಗೆ ಎಲ್ಲ ಕ್ಷೇತ್ರಗಳಿಗೂ ದುಡ್ಡಿನ ಹೊಳೆ ಹರಿಸೋಕೆ ರೆಡಿಯಾಗಿದೆ. ಒಂದು ವೇಳೆ ಜರ್ಮನಿಯ ಪ್ಲಾನ್ ಸಕ್ಸಸ್ ಕಂಡ್ರೆ ಭಾರತದ ನಂಬರ್ 3 ಕನಸು ಇನ್ನಷ್ಟು ದೂರ ಹೋಗೋ ಅಪಾಯದಲ್ಲಿರುತ್ತೆ. ಹಾಗಿದ್ರೆ ಜರ್ಮನಿ GDPಯಲ್ಲಿ ಭಾರತಕ್ಕೆ ಗುದ್ದುತ್ತಾ, ಜರ್ಮನಿ ಆರ್ಥಿಕತೆ ಮತ್ತೆ ಚಿಗುರುತ್ತಾ, ಹೊಸ ಅಧ್ಯಕ್ಷ ಜರ್ಮನಿಯಲ್ಲಿ ಮಾಡ್ತಿರೋ ಕ್ರಾಂತಿ ಏನು? ಭಾರತ ಜರ್ಮನಿಯನ್ನ ಬೀಟ್ ಮಾಡಬೇಕು ಅಂದ್ರೆ ಏನ್ ಮಾಡಬೇಕಾಗತ್ತೆ? ಬನ್ನಿ, ಜರ್ಮನಿ ಹಾಗೂ ಭಾರತದ ನಡುವಿನ ಈ ಇಂಟ್ರೆಸ್ಟಿಂಗ್ ಆರ್ಥಿಕ ರೇಸನ್ನ ಈ ವಿಡಿಯೋದಲ್ಲಿ ಅರ್ಥ ಮಾಡ್ಕೊಳ್ತಾ ಹೋಗೋಣ. ರೊಚ್ಚಿಗೆದ್ದ ಜರ್ಮನಿ, ಸಾಲು ಸಾಲು ಆರ್ಥಿಕ ಸುಧಾರಣೆ. ಜರ್ಮನಿ ಒಂದು ಕಾಲದಲ್ಲಿ ವಿಶ್ವದ ಕೈಗಾರಿಕಾ ತೊಟ್ಟಿಲು, ಯುರೋಪ್ನ ಆರ್ಥಿಕತೆಯ engine. Bosch, Siemens, Volkswagen, BMW ಹೀಗೆ ವಿಶ್ವದ ಖ್ಯಾತನಾಮ ಆಟೋಮೊಬೈಲ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗಳು ಜರ್ಮನಿ ಇದ್ದು. ಜರ್ಮನಿಯೊಂದೇ ಇಡೀ ಯುರೋಪ್ನ ಆರ್ಥಿಕತೆಗೆ 25% ಕೊಡುಗೆ ಕೊಡ್ತಾ ಇತ್ತು. ಜರ್ಮನಿಯ ಆರ್ಥಿಕತೆ ಅಷ್ಟು ಸ್ಟ್ರಾಂಗ್ ಇತ್ತು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಜರ್ಮನಿ ತೆವಳ್ತಾ ಇದೆ. ನೀವು ನೋಡ್ತಾ ಇದ್ದೀರಾ, 2023-24ರಲ್ಲಿ ಜರ್ಮನಿಯ GrowthRate ಆಲ್ಮೋಸ್ಟ್ 0. ಒಂದು ಕ್ವಾರ್ಟರ್ನಲ್ಲಂತೂ -0.5, ನಂತರ 0.1, ಆಮೇಲೆ -0.2%, ಹೀಗೆ ಆರ್ಥಿಕತೆ ಮಲಗಿಬಿಟ್ಟಿದೆ. 2020ರ ನಂತರ ನೆಗೆಟಿವ್ ಬೆಳವಣಿಗೆ ಕಂಡ ಏಕೈಕ G7 country Germany. Inflation ಮಿತಿ ಮೀರಿದೆ, ಕರೆಂಟ್ ಗ್ಯಾಸ್ ರೇಟ್ ಹಿಗ್ಗಾಮುಗ್ಗಾ ಏರಿಕೆಯಾಗಿದೆ. ಹೀಗಾಗಿ ರೊಚ್ಚಿಗೆದ್ದಿರೋ ಜರ್ಮನಿ ಸಡನ್ ಆಗಿ ರಿಸೆಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದೆ. ಜರ್ಮನಿಯಲ್ಲಿ ಹೊಸ ಸರ್ಕಾರ ಬಂದಿದ್ದು, ಹೊಸ ಚಾನ್ಸಲರ್ FriedrichMerz ಕ್ರಾಂತಿಕಾರಿ ಬದಲಾವಣೆಗಳನ್ನು ತರ್ತಾ ಇದ್ದಾರೆ. ಸಾಲು ಸಾಲು ಸುಧಾರಣೆ ತಂದು ಭಾರತಕ್ಕೆ ಭರ್ಜರಿ ಚಾಲೆಂಜ್ ನೀಡ್ತಾ ಇದ್ದಾರೆ. ವಿತ್ತೀಯ ಶಿಸ್ತಿಗೆ ಬ್ರೇಕ್, ಸಾಲದ ಮಿತಿಗೆ ಕೋಕ್. FriedrichMerz ಜರ್ಮನಿಯ ಆರ್ಥಿಕ ಬುನಾದಿಯನ್ನ ಕಂಪ್ಲೀಟ್ ಚೇಂಜ್ ಮಾಡ್ತಿದ್ದಾರೆ. ವಿತ್ತೀಯ ಶಿಸ್ತು, ಹಣಕಾಸಿನ ಶಿಸ್ತು ಗುಡ್ ಬೈ ಅಂತಿದ್ದಾರೆ. ಬೇಕಾಗಿಲ್ಲ ಸದ್ಯಕ್ಕೆ ಅಂತೇಳಿ, ಖರ್ಚು ಮಾಡಬೇಕು, ಚೆನ್ನಾಗಿ ದುಡ್ಡು ಸುರಿಬೇಕು ಅಂತ.
ಸರ್ಕಾರಕ್ಕಿದ್ದ ಸಾಲದ ಮಿತಿಯನ್ನು ಕಿತ್ತು ಬಿಸಾಕಿದ್ದಾರೆ. ಯಾಕಂದ್ರೆ Schuldenbremse ಅಥವಾ DebtBreak ಅನ್ನೋ ಈ ಸಾಲದ ಮಿತಿ ಜರ್ಮನಿ ಆರ್ಥಿಕತೆಗೆ ಅಕ್ಷರಶಃ ತಡೆಗೋಡೆ ಆಗ್ಬಿಟ್ಟಿತ್ತು. ಜರ್ಮನಿ ಪ್ರಗತಿಯನ್ನು ತಡೆದು ನಿಲ್ಲಿಸಿತ್ತು. 2008ರ ಆರ್ಥಿಕ ಬಿಕ್ಕಟ್ಟಲ್ಲಿ ಜರ್ಮನಿ ಭಾರಿ ಪೆಟ್ಟು ತಿಂದು ಸರ್ಕಾರದ ಸಾಲ ಮಿತಿ ಮೀರಿದ್ರಿಂದ ಈ ಲಿಮಿಟ್ ತರಲಾಗಿತ್ತು. ಜರ್ಮನ್ ಸರ್ಕಾರ ವರ್ಷಕ್ಕೆ GDPಯ 0.35%ಗಿಂತ ಹೆಚ್ಚು ಸಾಲ ಮಾಡೋ ಹಾಗಿಲ್ಲ ಅನ್ನೋ ಕಾನೂನು ಹಾಕೊಂಡ್ಬಿಟ್ಟಿದ್ರು. ಆದರೆ ಇದರಿಂದ ಈಗ ಆಲ್ರೆಡಿ ಹೇಳಿದ ಹಾಗೆ ಜರ್ಮನಿ ಆರ್ಥಿಕವಾಗಿ ಕುಂಟೋಕ್ ಶುರು ಮಾಡ್ತು. ಅಗತ್ಯ ಕ್ಷೇತ್ರಗಳಿಗೆ ಸರ್ಕಾರ ಹೆಚ್ಚು ಹೂಡಿಕೆ ಮಾಡೋಕೆ ದುಡ್ಡಿರಲಿಲ್ಲ. ಎಕ್ಸ್ಟ್ರಾ ಹೆದ್ದಾರಿ, ರೈಲ್ವೆ, ಸೇತುವೆಯಂತಹ ಮೂಲಸೌಕರ್ಯ ಅಭಿವೃದ್ಧಿ ಹಾಗೂ ಡಿಜಿಟಲೀಕರಣಕ್ಕೆ ದುಡ್ಡು ಸಾಕಾಗ್ತಿರ್ಲಿಲ್ಲ. ಮತ್ತೊಂದು ಕಡೆ ಜರ್ಮನಿಲಿ ಏನೂ ಗ್ರೋತ್ ಇಲ್ಲ ಅಂತ ಖಾಸಗಿ ಹೂಡಿಕೆ ಕೂಡ ನಿಂತು ಹೋಗಿತ್ತು. ಜಗತ್ತು 5G 6G ಸ್ಪೀಡ್ನಲ್ಲಿ ಓಡ್ತಾ ಇದ್ರೆ ಜರ್ಮನಿ 2G ವೇಗದಲ್ಲಿ ತೆವಳ್ತಾ ಇತ್ತು. ಜರ್ಮನಿಯನ್ನ ಒಂಥರ ಬಿಗಿಯಾದ ಹಗ್ಗದಲ್ಲಿ ಕಟ್ಟಿ ಹಾಕಿದ ಆನೆ ರೀತಿ ಆಗೋಗಿತ್ತು. ಆದರೆ ಹೊಸ ಅಧ್ಯಕ್ಷ FriedrichMerz ಈಗ ಜರ್ಮನಿಯೊಳಗಿನ ಆನಿಮಲ್ ಸ್ಪಿರಿಟನ್ನು ಅನ್ಲೀಶ್ ಮಾಡ್ತೀನಿ ಅಂತ ಹೊರಟಿದ್ದಾರೆ. ಆ ಕಟ್ಟನ್ನು ಬಿಚ್ಚುತ್ತಾ ಇದ್ದಾರೆ. ಹಾಗಂತ ಈ ಕಟ್ಟನ್ನು ಬಿಚ್ಚೋದು ಕೂಡ ಅಷ್ಟು ಸುಲಭ ಇರಲಿಲ್ಲ. ಯಾಕಂದ್ರೆ ಈ ಹಿಂದಿನ ಜರ್ಮನಿ ಅಧ್ಯಕ್ಷ ಒಲಾಫ್ ಶೋಲ್ಸ್ DebtBreak ನ ಸಡಿಲ ಮಾಡೋಕೆ ಹೋಗಿನೇ ಸರ್ಕಾರನೇ ಬೀಳೋ ರೀತಿಯಾಗಿತ್ತು. ಈ ಸಾಲದ ಮಿತಿಯನ್ನು ತೆಗೆದು ಹಾಕ್ಲಿಕ್ಕೆ ಹೋಗಿ ಯುಕ್ರೇನ್ ಯುದ್ಧದ ನೆಪದಲ್ಲಿ ಸಾಲದ ಮಿತಿಯನ್ನು ತೆಗೆದು ಹಾಕಬೇಕು ಅನ್ನೋದು ಶೋಲ್ಸ್ ಲೆಕ್ಕಾಚಾರ ಆಗಿತ್ತು. ಹೀಗಾಗಿ ಯುಕ್ರೇನ್ಗೆ ನೆರವು ಕೊಡೋಕೆ 2024-25ರ ಬಜೆಟ್ನ ತುರ್ತು ಪರಿಸ್ಥಿತಿ ಬಜೆಟ್ ಅಂತ ಘೋಷಿಸಬೇಕು. ಇದಕ್ಕಾಗಿ 0.35% ಸಾಲದ ಮಿತಿಯಿಂದ ವಿನಾಯಿತಿ ಬೇಕು ಅಂತ ಕೇಳಿದ್ರು. ಆದರೆ ಈ ನಿಲುವನ್ನ ಖುದ್ದು ಅವರ ಹಣಕಾಸು ಮಂತ್ರಿನೇ ಒಪ್ಪಲಿಲ್ಲ. ಕೋವಿಡ್ನಂಥ ಘಟನೆಗಳನ್ನ ಮಾತ್ರ ಎಮರ್ಜೆನ್ಸಿ ಅಂತ ಪರಿಗಣಿಸಬಹುದು, ಯಾವುದೋ ರಾಷ್ಟ್ರದಲ್ಲಿ ಯುದ್ಧ ಆಗೋದನ್ನ ನಮ್ಮ ರಾಷ್ಟ್ರದಲ್ಲಿ ಎಮರ್ಜೆನ್ಸಿ ಅಂತ ಕನ್ಸಿಡರ್ ಮಾಡೋಕ್ಕಾಗಲ್ಲ, ನಾನು ವಿತ್ತೀಯ ಶಿಸ್ತನ್ನ ಮುರಿಯಲ್ಲ ಅಂತ ಫಿನಾನ್ಸ್ ಮಿನಿಸ್ಟ್ರೇ ಉಲ್ಟಾ ಹೊಡೆದ್ರು. ಪರಿಣಾಮ ಶೋಲ್ಸ್ ತಮ್ಮ ಸಚಿವನನ್ನೇ ವಜಾ ಮಾಡಬೇಕಾಗಿ ಬಂತು. ಆದರೆ ಅದು ಸಮ್ಮಿಶ್ರ ಸರ್ಕಾರ ಆಗಿತ್ತು. ಹಾಗಾಗಿ ಮೈತ್ರಿ ಮುರಿದು ಸರ್ಕಾರ ಬಿದ್ದೋಯ್ತು. ಹೀಗಾಗಿ FriedrichMerz ತುಂಬಾ ಕೇರ್ಫುಲ್ ಆಗಿ ಈ ಸಾಲದ ಮಿತಿಯನ್ನ ಮುರಿದಿದ್ದಾರೆ ಈಗ. ಯಾಕಂದ್ರೆ ಇವ್ರದ್ದು ಕೂಡ ಮೈತ್ರಿ ಸರ್ಕಾರ, ಹೀಗಾಗಿ ಸಾಲದ ಮಿತಿಯನ್ನ ಟಚ್ ಮಾಡದೇನೆ ಆರ್ಥಿಕತೆಯನ್ನ ಬೂಸ್ಟ್ ಮಾಡೋಕೆ ಹೆಜ್ಜೆ ಇಡ್ತಾ ಇದ್ದಾರೆ. ಸಾಲದ ಮಿತಿಯಿಂದ ರಕ್ಷಣೆಗೆ ವಿನಾಯಿತಿ. ಜರ್ಮನಿ ಮಿಲಿಟರಿಗೆ 16 ಲಕ್ಷ ಕೋಟಿ ದುಡ್ಡು. ಎಸ್ ಸ್ನೇಹಿತರೆ, FriedrichMerz 0.35% ಸಾಲದ ಮಿತಿಯನ್ನ ಮೀರ್ತಾ ಇಲ್ಲ. ಬದಲಾಗಿ ಸಂವಿಧಾನಕ್ಕೆ ತಿದ್ದುಪಡಿ ತಂದು ಕೆಲ ಖರ್ಚುಗಳನ್ನ ಈ ಲಿಮಿಟ್ ಆಚೆ ಕನ್ಸಿಡರ್ ಮಾಡಬೇಕು ಅಂತ ಬದಲಾವಣೆ ಮಾಡಿದ್ದಾರೆ. ಅದರಲ್ಲೂ ರಕ್ಷಣಾ ಕ್ಷೇತ್ರಕ್ಕೆ ಸರ್ಕಾರ ಕೈ ಬಿಚ್ಚಿ ಖರ್ಚು ಮಾಡಬಹುದು, GDPಯ 1%ಗಿಂತ ಹೆಚ್ಚು ದುಡ್ಡು ಸುರಿಬಹುದು ಅಂತ ಹೇಳಿದ್ದಾರೆ. ಯಾಕಂದ್ರೆ ಯಾವುದೇ ದೇಶವಾಗಲಿ ಸೆಕ್ಯೂರ್ ಆಗಿದ್ರೆ, ರಕ್ಷಣಾ ವಿಚಾರದಲ್ಲಿ ಗಟ್ಟಿಯಾಗಿದ್ರೆ ಹೂಡಿಕೆ ಹರಿದು ಬರುತ್ತೆ, ಆರ್ಥಿಕ ಪ್ರಗತಿಯಾಗುತ್ತೆ. ಆದರೆ ಜರ್ಮನಿ ಆ ಕಡೆ ರಷ್ಯಾ ಹಿಗ್ಗಾಮುಗ್ಗಾ ಮಿಸೈಲ್ ಹಾರಿಸ್ತಾ ಇದ್ರು ಕೂಡ, ಪುಟಿನ್ ಮನೆ ಬಾಗಿಲಿಗೆ ಬಂದು ನಿಂತಿದ್ರು ಕೂಡ ಸಾಲದ ಲಿಮಿಟ್ ಇದ್ದಿದ್ರಿಂದ ಕೈಕಟ್ಟಿ ಕೂತಿತ್ತು. ಆರ್ಥಿಕವಾಗಿ ಯುರೋಪ್ನ ಅತಿ ದೊಡ್ಡ ರಾಷ್ಟ್ರವಾಗಿದ್ರು ಯುಕ್ರೇನ್ಗೆ ಹೆಚ್ಚಿನ ನೆರವು ಕೊಡೋಕೆ ಆಗ್ತಾ ಇರಲಿಲ್ಲ. ಆದರೆ ಹೊಸ ಅಧ್ಯಕ್ಷ FriedrichMerz ಈಗ ರಕ್ಷಣೆಗೆ ಎಷ್ಟಾದರೂ ದುಡ್ಡು ಸುರಿಬೋದಲ್ಲ ಅಂತ ಹೇಳಿ ಅದನ್ನು ಬಳಸ್ಕೊಳ್ಳೋಕೆ ಮುಂದಾಗಿದ್ದಾರೆ. ಪರಿಣಾಮ ಸದ್ಯ ರಕ್ಷಣೆಗೆ ಅಂತ 95 ಬಿಲಿಯನ್ ಯೂರೋ ಖರ್ಚು ಮಾಡ್ತಿರೋ ಜರ್ಮನಿ 2029ರ ಹೊತ್ತಿಗೆ 162 ಬಿಲಿಯನ್ ಯೂರೋ ಸುರಿಯೋಕೆ ಶುರು ಮಾಡುತ್ತೆ ಅಂತ ಹೇಳಲಾಗ್ತಿದೆ. 1 ಯೂರೋ ಅಂದರೆ 100 ರೂಪಾಯಿ, 162 ಬಿಲಿಯನ್ ಯೂರೋ ಅಂದರೆ ಹತ್ತತ್ರ 16 ಲಕ್ಷ ಕೋಟಿ ರೂಪಾಯಿ. ಇದರ ಅರ್ಥ ಜರ್ಮನಿ ರಷ್ಯಾಗಿಂತ ಹೆಚ್ಚು ದುಡ್ಡನ್ನು ರಕ್ಷಣೆಗೆ ಹಾಕೋಕೆ ಮುಂದಾಗಿದೆ. ಸ್ನೇಹಿತರೆ, ನಮ್ಮ ಡಿಫೆನ್ಸ್ ಬಜೆಟ್ 5.5-6 ಲಕ್ಷ ಕೋಟಿ ಆಸುಪಾಸಲ್ಲಿ ನಾವಿದ್ದೀವಿ. 16 ಲಕ್ಷ ಕೋಟಿ ಅಂತ ಹೇಳಿದ್ರೆ ನಮಗಿಂತ ಆಲ್ಮೋಸ್ಟ್ 3 ಪಟ್ಟು ದುಡ್ಡನ್ನು ಡಿಫೆನ್ಸ್ಗೆ ಜರ್ಮನಿ ಹಾಕೋಕೆ ಮುಂದಾಗಿದೆ. ಇದರಿಂದ ಜರ್ಮನಿಯ ಮಿಲಿಟರಿ ಮತ್ತಷ್ಟು ಹೈಟೆಕ್ ಮತ್ತು ಸೂಪರ್ ಅಡ್ವಾನ್ಸ್ ಮತ್ತು ಪವರ್ಫುಲ್ ಆಗುತ್ತೆ. ಜರ್ಮನಿಯ ಡಿಫೆನ್ಸ್ ಕ್ಷೇತ್ರ ಕೂಡ ಚೇತರಿಸಿಕೊಳ್ಳುತ್ತೆ. ಭಾರಿ ಪ್ರಮಾಣದ ಶಸ್ತ್ರಾಸ್ತ್ರ, ರಕ್ಷಣಾ ಸಾಧನಗಳ ಉತ್ಪಾದನೆ, ಮಾರಾಟ ನಡೆದು ಆರ್ಥಿಕತೆಗೆ ಬೂಸ್ಟ್ ಸಿಗುತ್ತೆ. ಮೂಲ ಸೌಕರ್ಯಕ್ಕೆ 50 ಲಕ್ಷ ಕೋಟಿ. ಕೇವಲ ರಕ್ಷಣೆಗಷ್ಟೇ ಅಲ್ಲ, ಮೂಲ ಸೌಕರ್ಯಕ್ಕೂ ಕೂಡ ಫ್ರೆಡ್ರಿಕ್ ದುಡ್ಡು ಸುರಿತಾ ಇದ್ದಾರೆ. ಇದಕ್ಕಾಗಿ 500 ಬಿಲಿಯನ್ ಯೂರೋಗಳ ವಿಶೇಷ ಹೂಡಿಕೆ ಫಂಡ್ನ ಸ್ಥಾಪನೆ ಮಾಡಿದ್ದಾರೆ. ಇದರಲ್ಲಿ 400 ಬಿಲಿಯನ್ ಜರ್ಮನಿಯ ಕೇಂದ್ರ ಸರ್ಕಾರ ಕೊಟ್ಟರೆ ಇನ್ನು 100 ಬಿಲಿಯನ್ ಅಲ್ಲಿನ ರಾಜ್ಯ ಸರ್ಕಾರಗಳಿಂದ ಸಂಗ್ರಹ ಆಗುತ್ತೆ. ಹೀಗಿದ್ರೂ ಕೂಡ ಈ ಫಂಡ್ ಸರ್ಕಾರದ ಲೆಕ್ಕದಲ್ಲ, 0.35% ಸಾಲದ ಮಿತಿಗೆ ಇದು ಬರೋದಿಲ್ಲ ಅಂತ ಜರ್ಮನಿ ಹೇಳಿದೆ. ಪರಿಣಾಮ ಯಾವುದೇ ಅಡೆತಡೆ ಇಲ್ಲದೆ ಮೂಲ ಸೌಕರ್ಯಕ್ಕೆ ದುಡ್ಡಿನ ಹೊಳೆ ಹರಿಯುತ್ತೆ. ಇದರಲ್ಲಿ ರೈಲ್ವೆ ವ್ಯವಸ್ಥೆಯನ್ನು ಮಾಡರ್ನೈಸ್ ಮಾಡ್ಬೋದು, ರಸ್ತೆ ಬಂದರುಗಳನ್ನು ಅಪ್ಗ್ರೇಡ್ ಮಾಡ್ಬೋದು, ಹೊಸ ಹೊಸ ಪವರ್ ಗ್ರಿಡ್, ಹೈಡ್ರೋಜನ್ ಕಾರಿಡಾರ್ ಸ್ಥಾಪನೆ, ಡಿಜಿಟಲೀಕರಣ, ಈ ರೀತಿ ಮೂಲ ಸೌಕರ್ಯ ನಿರ್ಮಾಣ ಮತ್ತು ವಿಸ್ತರಣೆಗೆ ಖರ್ಚು ಮಾಡ್ತೀವಿ ಅಂತ ಜರ್ಮನಿ ಹೇಳಿದೆ. ಅಲ್ಲದೆ ಇದರಲ್ಲಿ 100 ಬಿಲಿಯನ್ ಯೂರೋನ ನವೀಕರಿಸಬಹುದಾದ ಇಂಧನಕ್ಕೆ ಪ್ರತ್ಯೇಕವಾಗಿ ಮೀಸಲಿಡಲಾಗುತ್ತೆ ಅಂತ ಹೇಳಲಾಗ್ತಿದೆ. ಸ್ನೇಹಿತರೆ, 500 ಬಿಲಿಯನ್ ಯೂರೋ ಅಂದರೆ ತಮಾಷೆ ಮಾತಲ್ಲ. ರೂಪಾಯಿ ಲೆಕ್ಕದಲ್ಲಿ ಹೇಳೋದಾದರೆ ಬರೋಬ್ಬರಿ 50 ಲಕ್ಷ ಕೋಟಿ ರೂಪಾಯಿ, ಎಕ್ಸಾಕ್ಟ್ಲಿ ನಮ್ಮ ಬಜೆಟ್ ಗಾತ್ರಕ್ಕೆ ಸಮ. ಇಷ್ಟೊಂದು ದುಡ್ಡನ್ನು ಜರ್ಮನಿ ಕೇವಲ ಮೂಲ ಸೌಕರ್ಯಕ್ಕೆ ಹಾಕ್ತೀವಿ ಅಂತ ಹೊರಟಿದೆ. ಇದರಿಂದ ಎಷ್ಟು ಆರ್ಥಿಕ ಚಟುವಟಿಕೆ ಜರ್ಮನಿಯಲ್ಲಿ ನಡೀಬೋದು ಊಹೆ ಮಾಡ್ಕೊಳ್ಳಿ. ಉದ್ಯಮದಿಂದ ಉತ್ಪಾದನೆವರೆಗೆ ಎಲ್ಲದಕ್ಕೂ boost. Ease of doing business, ಉದ್ಯಮ ನಡೆಸೋದು ಈಸಿ, ಸುಲಭ ಆಗಲಿ ಅಂತ ಬಿಸ್ನೆಸ್ ಟ್ಯಾಕ್ಸ್ನ ಕಟ್ ಮಾಡ್ತೀವಿ ಅಂತ ಹೇಳಿದೆ. ಅಲ್ಲದೆ ಲೈಸೆನ್ಸ್ ಹಾಗೂ ಆಡಳಿತಾತ್ಮಕ ಶುಲ್ಕ ಸೇರಿ ಸರ್ಕಾರಕ್ಕೆ ಉದ್ಯಮಗಳು ಕಟ್ಟಬೇಕಾಗಿರೋ ಶುಲ್ಕಗಳನ್ನು 25% ಕಮ್ಮಿ ಮಾಡ್ತೀವಿ ಅಂತ ಹೇಳಿದೆ. ರೆಡ್ ಟೇಪಿಸಮ್ನ ಆದಷ್ಟು ದೂರ ಇಡ್ತೀವಿ ಅಂತಿದೆ. ಜೊತೆಗೆ ಎನರ್ಜಿ ಕಾಸ್ಟ್ನ ಕೂಡ ಕಮ್ಮಿ ಮಾಡ್ತೀವಿ ಅನ್ನೋ ಭರವಸೆ ಕೊಟ್ಟಿದ್ದಾರೆ. ಯಾಕಂದರೆ ಯುಕ್ರೇನ್ ಯುದ್ಧದ ನಂತರ ಯುರೋಪ್ನಾದ್ಯಂತ ಕರೆಂಟ್, ಗ್ಯಾಸ್ ಬಿಲ್ ಭಾರಿ ಏರಿಕೆಯಾಗಿತ್ತು. ಯುರೋಪ್ ದೇಶಗಳಿಗೆಲ್ಲ, ಅದರಲ್ಲೂ ಕೂಡ ವಿಶೇಷವಾಗಿ ಜರ್ಮನಿಗೆ ಹೆಚ್ಚಿನ ಗ್ಯಾಸ್ ಪೂರೈಕೆ ಆಗ್ತಾ ಇದ್ದಿತ್ತು ರಷ್ಯಾದಿಂದ. ಆದರೆ ರಷ್ಯಾಗೆ ಬುದ್ಧಿ ಕಲಿಸ್ಬೇಕನ್ನೋ ಅರ್ಜೆಂಟಲ್ಲಿ ಗ್ಯಾಸ್ ತರಿಸೋದನ್ನು ಕಮ್ಮಿ ಮಾಡಿದ್ರು. ಪರಿಣಾಮ ಯುರೋಪ್ನಲ್ಲಿ ಎನರ್ಜಿ ಕಾಸ್ಟ್ ಹಿಗ್ಗಾಮುಗ್ಗಾ ಏರಿಕೆ ಆಯಿತು, ಜನರಿಗೆ ಭಾರಿ ಹೊರೆಯಾಯಿತು. ಹೀಗಾಗಿ FriedrichMerz ಈಗ ಎನರ್ಜಿ ಖರ್ಚನ್ನು ಕಮ್ಮಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲದೆ ವಿದ್ಯುತ್ ತೆರಿಗೆಗಳನ್ನು ಇಳಿಸ್ತೀವಿ, ಪವರ್ ಗ್ರಿಡ್ ಫೀಸ್ನ ಅರ್ಧಕ್ಕರ್ಧ ಡೌನ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಇದರಿಂದ ಇಂಧನ ಅವಲಂಬಿತ ಕ್ಷೇತ್ರಗಳಾದ ಸ್ಟೀಲ್, ಕೆಮಿಕಲ್ ಮತ್ತು ಮ್ಯಾನುಫ್ಯಾಕ್ಚರಿಂಗ್ಗೆ ಭರ್ಜರಿ ಬೂಸ್ಟ್ ಸಿಗುತ್ತೆ. ಎಷ್ಟು ಮಾತ್ರ ಅಲ್ಲ, ಜರ್ಮನಿ ಸರ್ಕಾರ ಆಟೋಮೊಬೈಲ್ಗೂ ಕೂಡ ಚೇತರಿಕೆ ಕೊಡೋಕೆ EV ವಾಹನಗಳಿಗೆ ಮತ್ತೆ ಸಬ್ಸಿಡಿ ಕೊಡೋದಾಗಿ ಹೇಳಿದೆ. ಮತ್ತೊಂದು ಕಡೆ ಕಾರ್ಮಿಕರ ಕೊರತೆ ನೀಗಿಸೋಕೆ ಕ್ರಮ ತಗೊಂಡಿದೆ. ಓಲ್ಡ್ ಏಜ್ ವರ್ಕರ್ಸ್ಗೆ ಹೆಚ್ಚಿನ ಇನ್ಸೆಂಟಿವ್ ಕೊಡಲಾಗ್ತಾ ಇದೆ.
ಭಾರತದ ನಂಬರ್ 3 ಪಟ್ಟದ ಗುರಿಗೆ ಚಾಲೆಂಜ್. ಹೀಗೆ ರಕ್ಷಣೆಯಿಂದ ಉತ್ಪಾದನೆವರೆಗೆ, ಎನರ್ಜಿಯಿಂದ ಉದ್ಯಮಗಳವರೆಗೆ ಜರ್ಮನಿ ಎಲ್ಲ ಎಂಜಿನ್ಗಳನ್ನು ಒಮ್ಮೆಗೆ ಆನ್ ಮಾಡಿ ಜೋರಾಗಿ ಆಕ್ಸಲರೇಷನ್ ಕೊಟ್ಟು ಫೈರ್ ಮಾಡೋಕೆ ಪ್ರಯತ್ನ ಪಡ್ತಾ ಇದೆ. ಪರಿಣಾಮ ಸದ್ಯ ಹೆಬ್ಬಾವಿನಂತೆ ತೆವಳುತ್ತಾ ಹೋಗ್ತಿರೋ ಜರ್ಮನಿಯ ಆರ್ಥಿಕತೆ ಶೀಘ್ರದಲ್ಲಿ ಜಿಂಕೆಯಂತೆ ನೆಗಿದೆ ಇದ್ರೂ ಕೂಡ ಮದವೇರಿದ ಮದ್ದಾನೆಯಂತೆ ನುಗ್ಗೋದು ಗ್ಯಾರಂಟಿ. 0.3%ನಲ್ಲಿರೋ ಜರ್ಮನಿಯ GDP growth rate medium ಟರ್ಮ್ನಲ್ಲಿ 2ರಿಂದ 2.3%ಗೆ ಬರಬಹುದು ಅಂತ ಆರ್ಥಿಕ ತಜ್ಞರು ಹೇಳ್ತಿದ್ದಾರೆ. ಆದರೆ ಇನ್ನೂ ಕೆಲವರು ಇಲ್ಲ ಇಲ್ಲ, ಅಷ್ಟು ಕಮ್ಮಿ ಅಲ್ಲ, ಜರ್ಮನಿಲಿ ಆಗ್ತಿರೋ ಬದಲಾವಣೆಗಳನ್ನು ಅಂಡರ್ ಎಸ್ಟಿಮೇಟ್ ಮಾಡ್ತಾ ಇದ್ದೀರಾ, ಜರ್ಮನಿಗಿರೋ ಪೊಟೆನ್ಷಿಯಲ್ಗೆ ಅವ್ರು ಹಾಕ್ತಿರೋ ಎಫರ್ಟ್ಗೆ ಸರಿಯಾಗಿ ರಿಸಲ್ಟ್ ಬಂದರೆ ಜರ್ಮನಿಯ GrowthRate 6%ಗೆ ರೀಚ್ ಆದರೂ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಹಿಂಗೇನಾದರೂ ಆದರೆ 6%ಗೆ ರೀಚ್ ಆದರೆ ಭಾರತಕ್ಕೆ ಆತಂಕ ಇದ್ದೇ ಇರುತ್ತೆ. ಯಾಕಂದರೆ GDPಯಲ್ಲಿ ನಾವು ಮೂರನೇ ಪೊಸಿಷನ್ಗೆ ಬರಬೇಕು ಅಂದರೆ ಇದೇ ಜರ್ಮನಿಯನ್ನು ಬೀಟ್ ಮಾಡಿ ಹೋಗಬೇಕು. ಅವ್ರು ಮೂರಿದ್ದಾರೆ, ನಾವು ನಾಲ್ಕಿದ್ದೀವಿ ಈಗ. 1 ಅಮೆರಿಕ, ಸೆಕೆಂಡ್ ಚೈನಾ. ಜರ್ಮನಿನ ಬೀಟ್ ಮಾಡಿನೇ ಹೋಗಬೇಕು. IMF ಪ್ರಕಾರ ಜರ್ಮನಿಯ GDP ಗಾತ್ರ $4.74 ಟ್ರಿಲಿಯನ್, ಭಾರತದ GDP ಗಾತ್ರ $4.18 ಟ್ರಿಲಿಯನ್. ಕೇವಲ $550 ಬಿಲಿಯನ್ ಅಂತರ ಇದೆ. ಇಷ್ಟು ದಿನ ಜರ್ಮನಿ ಮಲಗಿತ್ತು. ಇದರಿಂದ ಆರ್ಥಿಕ ತಜ್ಞರೆಲ್ಲ ಭಾರತ ಈಸಿಯಾಗಿ ಗ್ಯಾಪ್ನ ಬೇಗ ಕವರ್ ಮಾಡುತ್ತೆ, ಮುಂದಿನ 2 ವರ್ಷಗಳಲ್ಲಿ ಜರ್ಮನಿಯನ್ನು ಬೀಟ್ ಮಾಡಿ ವಿಶ್ವದ ಮೂರನೇ ಅತಿ ದೊಡ್ಡ ಆರ್ಥಿಕತೆ ಆಗೋದು ಗ್ಯಾರಂಟಿ ಭಾರತ ಅನ್ನೋ ಲೆಕ್ಕಾಚಾರ ಇತ್ತು. ಆದರೆ ಜರ್ಮನಿನೂ ನಮ್ಮ ಥರನೇ 6% ರೇಂಜಿಗೆ ಏನಾದ್ರು ಬಂದು ಗ್ರೋತ್ ರೇಟನ್ನು ಅಚೀವ್ ಮಾಡಿಬಿಟ್ರೆ ಆಗ ನಮ್ಮ ಮತ್ತು ಅವರ ನಡುವಿನ ಅಂತರ ಹೀಗೆ ಮೇಂಟೈನ್ ಆಗಿಬಿಡ್ಬೋದು. ನಾವು ಅವ್ರನ್ನ ಬೀಟ್ ಮಾಡಬೇಕಂದ್ರೆ ಇನ್ನೂ ಎಕ್ಸ್ಟ್ರಾ ಎಫರ್ಟ್ ಹಾಕಬೇಕಾಗಿ ಬರಬಹುದು, ಇನ್ನೂ ದೂರಕ್ಕೆ ಹೋಗ್ಬೋದು, 2 ವರ್ಷಗಳಲ್ಲಿ ಆಗದೇ ಇರ್ಬೋದು. ಅದು ಕೂಡ ಲೇಟ್ ಆಗಾದರೂ ಆಗಬೇಕು ಅಂತ ಹೇಳಿದ್ರೆ ನಾವು ಇವಾಗಿನ ಥರ 6.5, 6.75%ಅಲ್ಲಿ ಹೋದರೆ ಆಗಲ್ಲ. ಅವರು ಅಷ್ಟಕ್ಕೆ ಬಂದಿರ್ತಾರಲ್ಲ, ಇಬ್ಬರು ಸೇಮ್ ಸ್ಪೀಡಲ್ಲಿ ಓಡ್ತಾ ಇದ್ರೆ ಅಂತರ ಹಾಗೆ ಮೇಂಟೈನ್ ಆಗಿಬಿಡುತ್ತಲ್ಲ. ಭಾರತ 8-8.5%ನಲ್ಲಿ ಗ್ರೋ ಆಗಬೇಕಾಗತ್ತೆ. ನಾವೀಗ 6-7ರ ಆಸುಪಾಸಿನಲ್ಲಿದ್ದೀವಿ, 7ಕ್ಕಿಂತ ಸ್ವಲ್ಪ ಹಿಂದೆನೇ ಇದ್ದೀವಿ. 8.5%ಗೆ ರೀಚ್ ಆಗಬೇಕು ಅಂದರೆ ನಾವು ಕೂಡ ಅರ್ಜೆಂಟಾಗಿ ರಿಫಾರ್ಮ್ಸ್ ಮಾಡಿ ಗೋಳಿಯಂತೆ ನುಗ್ಗಬೇಕಾಗತ್ತೆ. ಕಂಡು ಕೇಳರಿಯದ ಆರ್ಥಿಕ ಸುಧಾರಣೆಗಳನ್ನು ಭಾರತವು ಮಾಡಬೇಕಾಗತ್ತೆ. ಹಾಗಾಗಿ ಎಚ್ಚೆತ್ತುಕೊಳ್ಳಲೇಬೇಕು. ಜರ್ಮನಿ 2, 2.5%, 3% ಈಗೇನು 0 ಅಥವಾ ನೆಗೆಟಿವ್ ಅಲ್ಲಿದ್ದಾರೆ. 2ರಿಂದ 3%ವರೆಗೂ ಬಂದರೂ ಕೂಡ ನಮಗೇನು ಅಂಥ ಪ್ರಾಬ್ಲಮ್ ಆಗೋದಿಲ್ಲ. ನಾವಿನ್ನೊಂದು 2-3 ವರ್ಷದಲ್ಲಿ ಜರ್ಮನಿನ ಬೀಟ್ ಮಾಡ್ಬೋದು. ಆದರೆ ನಾವು ಗ್ರೋ ಆಗ್ತಿರೋದೇ 6%, 6.5% ರೇಟಲ್ಲಿ. ಅವರು ಅಲ್ಲಿಗೆ ಬಂದರು ಅಂದರೆ ಅಂತರವನ್ನು ಕವರ್ ಮಾಡೋಕ್ಕೆ ತುಂಬ ಕಷ್ಟಪಡಬೇಕಾಗತ್ತೆ ನಾವು. ಆ ಅಂತರ ಹಾಗೆ ಕಂಟಿನ್ಯೂ ಆಗುತ್ತೆ. ಹೀಗಾಗಿ ಸ್ನೇಹಿತರೆ, ಜರ್ಮನಿ ನಿಧಾನ ಗ್ರೋ ಆಗಲಿ, ಹಾಗೆ ಹೋಗಿ ಬೀಟ್ ಮಾಡೋಣ ಅಂತ ಊಹೆ ಮಾಡೋದ್ರ ಬದಲಿಗೆ ನಾವು ಇನ್ನಷ್ಟು ವೇಗವಾಗಿ ಓಡೋಕೆ ಆರ್ಥಿಕ ಸುಧಾರಣೆಗಳನ್ನು ಮಾಡಿಕೊಂಡ್ರೆ ಆಗ ಜರ್ಮನಿ ವೇಗವಾಗಿ ಗ್ರೋ ಆದ್ರೂ ಅವ್ರನ್ನ ಬೀಟ್ ಮಾಡ್ತೀವಿ, ಅವ್ರು ನಿಧಾನಕ್ಕೆ ತೆವಳಿದ್ರೂ ದೊಡ್ಡ ಅಂತರದಲ್ಲಿ ಅವ್ರನ್ನ ಬೀಟ್ ಮಾಡ್ತೀವಿ. ಸೊ ದೊಡ್ಡ ಅಂತರದಲ್ಲಿ ಬೀಟ್ ಮಾಡೋಣ, ವೇಗವಾಗಿ ಇನ್ನಷ್ಟು ಗ್ರೋ ಆಗೋಕೆ ನಾವು ಒಂದು 7.5-8% ರೇಟಲ್ಲಿ ಗ್ರೋ ಆಗೋಕ್ಕೆ ಆದಷ್ಟು ಬೇಗ ಸುಧಾರಣೆಗಳನ್ನು ಕೈಗೊಳ್ಳೋಣ ಅನ್ನೋದು ನಮ್ಮ ಆಗ್ರಹ. ಸುಧಾರಣೆಗಳೇನು ಮಾಡಬೇಕು, ಅದೇನದು ಸುಧಾರಣೆ ಅಂತ ಹೇಳಿದ್ರೆ ನಾವು ಈ ಹಿಂದೆ ಹಲವಾರು ರಿಪೋರ್ಟ್ಗಳಲ್ಲಿ ಮಾಹಿತಿಯನ್ನು ಕೊಟ್ಟಿದ್ವಿ ಸ್ನೇಹಿತರೆ. ಈ ವರದಿ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಭಾರತದಲ್ಲಿ ಅರ್ಜೆಂಟಾಗಿ ಆಗಬೇಕಾಗಿರೋ ಸುಧಾರಣೆಗಳೇನೋದು ನಿಮಗೂ ಕೂಡ ಅರ್ಥ ಆಗುತ್ತೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.